Hello all, welcome back to NandiniAvinash kannadvlogs. Yes friends, so ಇವತ್ತು ಮಧ್ಯಾಹ್ನದ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಹೊರಗಡೆ ಬಿಸಿಲು ಹೆಂಗಿದೆ ಅಂದರೆ ಸಖತ್ತು ಬಿಸಿಲು, ತುಂಬಾ ಬಿಸಿಲಿತ್ತ. ಸೊ ಹಂಗಾಗಿ ಸ್ವಲ್ಪ ಸಮ್ಮರ್ ರೆಸಿಪಿನ ಮಾಡೋಣ ಅಂತಂದ್ಬಿಟ್ಟು ಹೆಸರುಬೇಳೆ ಬೇಯಿಸಿ ಇಟ್ಕೊಂಡಿದ್ದೀನಿ. ಬಿಸಿಲಿಗೆ ಸ್ವಲ್ಪ ತಂಪಾಗಿ ಏನಾದರೂ ಮಾಡ್ಕೊಂಡು ತಿನ್ನಬೇಕಲ್ಲ, ಹಾಗಾಗಿ ಸೊ ಬೇಯಿಸೋದನ್ನ ತೆಕ್ಕೊಂಡು ಅದೇ ಕುಕ್ಕರಲ್ಲಿ ನಾನು ಅನ್ನಕ್ಕೆ ಇಡ್ತೀನಿ. ಆ್ಯಂಡ್ ನೀವು ನೋಡ್ತಿರ್ಬೋದು ಎಷ್ಟು ಪುಟ್ಟ ಲೋಟದಲ್ಲಿ ಇಡ್ತಾಯಿದ್ದೀನಿ ಅಂತ. ನಮ್ಮನೇಲಿ ಅಷ್ಟನ್ನು ಮಾಡಿದ್ರೆ ಒಂದು ಟೈಮ್ಗೆ 4 ಜನಕ್ಕೆ ಸಾಕಾಗುತ್ತೆ. ಹಾಗೆಯೇ ಈಗ ಪಾಯಸಕ್ಕೆ ನಾನು ಹೇಗೆ ಮಾಡ್ತೀನಿ ಹೆಸರುಬೇಳೆ ಪಾಯಸ ಅಂತ ತೋರಿಸ್ಬಿಡ್ತೀನಿ ನೋಡಿ. ಸೊ ಹೆಸರುಬೇಳೆ ಬೇಯಿಸಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ನಾನಿಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ, ಆಲ್ಮೋಸ್ಟ್ ಒಂದು ಉಂಡೆ ಅಷ್ಟು. ಈಗ ನಾನು ತಗೊಂಡಿರೋ ಬೆಲ್ಲ ಎಲ್ಲ ಏನಿದೆ ಅಂತಂದರೆ ಅರ್ಧ ಅರ್ಧ ಉಂಡೆ ಇದೆ, ಹಾಗಾಗಿ ಒಂದು ಉಂಡೆ ಅಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಹಾಗೆ ಕ್ವಾಂಟಿಟಿ ಕೂಡ ನಾನು ತುಂಬ ಕಡಿಮೆನೇ ಮಾಡ್ತಾಯಿದ್ದೀನಿ. ಪಾಯಸ ಕೂಡ ಒಂದು ಟೈಮ್ಗೆ ಖಾಲಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು. ಹಾಗೆಯೇ ಬೆಲ್ಲ ಹಾಕಿದ ಮೇಲೆ ಏಲಕ್ಕಿ, ಒಂದು 2 ಏಲಕ್ಕಿನ ಕುಟ್ಟಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಇಲ್ದಲೇ ಏನೇ ಸ್ವೀಟ್ ಮಾಡಿದರೂ ಅದು ಕಂಪ್ಲೀಟ್ ಅಂತ ಅನ್ಸೋದಿಲ್ಲ. ಆಮೇಲೆ ಅದರದ್ದು ಅರೋಮ ಕೂಡ ಅಷ್ಟು ಚೆನ್ನಾಗಿ ಬರೋದಿಲ್ಲ ಅಲ್ವಾ. ಸೊ ಹಾಗಾಗಿ ಏಲಕ್ಕಿನ ಹಾಕ್ತಾಯಿದ್ದೀನಿ. ಆಮೇಲೆ ಕೆಲವರು ಏಲಕ್ಕಿನ ಗಂಡು ಮಕ್ಕಳಿದ್ದಾಗ ಜಾಸ್ತಿ ಬಳಸಬಾರ್ದು ಅಂತಾರೆ, ಬಟ್ ನಾವೇನು ದಿನನಿತ್ಯ ಬಳಸಲ್ಲ, ಬರೀ ಸ್ವೀಟ್ಸ್ ಮಾಡಿದಾಗ ಅಷ್ಟೇ. ಹಾಗೆಯೇ ಮಿಲ್ಕ್ ಮೇಡ್ ಹಾಕ್ತಾಯಿದ್ದೀನಿ. ನೀವು ಈ ಮದುವೆ ಮನೆಗಳೆಲ್ಲ ಪಾಯಸ ತಿಂದಿರ್ಬೋದು, ಅದರದ್ದು ಕನ್ಸಿಸ್ಟೆನ್ಸಿ ಹಾಗೆ ಥಿಕ್ನೆಸ್ ಏನಿರುತ್ತೆ ಅದು ತುಂಬ ಚೆನ್ನಾಗಿರುತ್ತೆ. ಫ್ಲೋಯಿ ಇದ್ರೂ ಕೂಡ ತುಂಬಾ ಫಾಸ್ಟಾಗಿ ಮೂವ್ ಆಗೋಲ್ಲ, ಎಲೆ ಮೇಲೆ ನೀಟಾಗಿ ಕೂರುತ್ತಲ್ಲ, ಆ ರೀತಿ ಹೇಗೆ ಬರುತ್ತೆ ಅಂದರೆ ಈ ಮಿಲ್ಕ್ ಮೇಡ್ ಹಾಕೋದ್ರಿಂದನೇ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಸಕ್ಕತ್ತಾಗಿರುತ್ತೆ ಮಿಲ್ಕ್ ಮೇಡ್ ಹಾಕಿ ನೋಡಿ ಪಾಯಸಕ್ಕೆ. ಅದು ಅಲ್ಲದೆ ನಾನು ಎಲ್ಲನೂ ಆಲ್ಮೋಸ್ಟ್ ನಾನು ಗ್ರಾಸರೀಸ್ ಎಲ್ಲ ಖಾಲಿ ಮಾಡಬೇಕಿತ್ತು, ಹಾಗಾಗಿ ಅಲ್ಲಿ ಏನೇನಿದೆ ಎಲ್ಲ ಕೂಡ ಖಾಲಿ ಮಾಡೋಣ ಅಂತಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಹಾಗೆ ಪಾಯಸಗಳಿಗೆ ನಾನು ಸಾಮಾನ್ಯವಾಗಿ ಬಾದಾಮ್ ಪೌಡರ್ನ ಹಾಕ್ತೀನಿ, ಏಕೆಂದರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ, ನಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ. ಇದಿಷ್ಟು ಹಾಕ್ಬಿಟ್ಟು, ಅಂದರೆ ಬೆಲ್ಲ, ಏಲಕ್ಕಿ, ಬಾದಾಮ್ ಪೌಡರ್ ಹಾಕಿ ಜೊತೆಗೆ ಮಿಲ್ಕ್ ಮೇಡ್ ಹಾಕಿ ಸ್ವಲ್ಪ ಕಲಿಸ್ಬಿಟ್ಟು ಒಂದು 5 ನಿಮಿಷ ಕುದಿಸಿದ್ರೆ ಸಾಕು. ಒಂದು ಸಣ್ಣ ಕುದಿ ಬರೋ ತನಕ ಆದಷ್ಟು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು, ತಳ ಹಿಡಿಬಾರ್ದು ಅಂತ. ಸೊ ಅಲ್ಲಿಗೆ ಹೆಸರುಬೇಳೆ ಪಾಯಸ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಈವನ್ ಶಾವಿಗೆ ಪಾಯಸಗಳಿಗೂ ಕೂಡ ಈ ಐಟಮ್ಸ್ನ ಮಿಸ್ ಮಾಡದೆ ಹಾಕಿ, ಓಕೆನಾ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಪಾಯಸ ಕೂಡ ರೆಡಿ ಮಾಡಿಟ್ಟು ನಾನಿಲ್ಲಿ ಸಾಂಬಾರು ಮಾಡ್ಕೋಣ ಅಂತಂದ್ಬಿಟ್ಟು ಇದನ್ನು ನಾನು ಆಲ್ಮೋಸ್ಟು ಒನ್ ಟೈಮ್ಗೆ ಆಗುವಷ್ಟು ಮಾಡ್ತಾಯಿದ್ದೀನಿ. ಒಂದು ಅಥವಾ ಎರಡು ಟೈಮ್ಗೆ ಆಗುವಷ್ಟು, ಮಧ್ಯಾಹ್ನ ಮತ್ತು ರಾತ್ರಿಗೆ ಆಗುವಷ್ಟು ಮಾಡೋಣ ಅಂತಂದ್ಬಿಟ್ಟು ಹೋಗಿ ನುಗ್ಗೆಕಾಯಿ ತೊಗೊಂಬಂದೆ. ಫ್ರೆಶ್ ಇರಲೇ ಇಲ್ಲ ಆ್ಯಕ್ಚುಲಿ. ಇನ್ನು ಮನೆ ಹತ್ರ ಹೆಂಗೆ ಅಂತಂದರೆ ಮನೆ ಹತ್ರ ಬಂದಾಗ ತೊಗೊಳ್ಬೇಕು. ಇವತ್ತು ಯಾರೂ ಬಂದಿರಲಿಲ್ಲ. ಅಂಗಡಿಗಳಿಗೆ ಹೋದರೆ ಇಲ್ಲದೇ ಇರೋದೆಲ್ಲ ಡಿಮ್ಯಾಂಡ್ ಮಾಡ್ತಾರೆ. ಆಮೇಲೆ ಅವ್ರು ಸ್ವಲ್ಪ ಜಂಬ ಕೂಡ ಮಾಡ್ತಾರೆ, ನಂಗೆ ಅಷ್ಟು ಇಷ್ಟ ಆಗಲ್ಲ. ಬಟ್ ಸ್ಟಿಲ್ ಅನಿವಾರ್ಯತೆ ಇತ್ತು ಅಂತ ತೊಗೊಂಡು ಬಂದೆ. ಜೊತೆಗೆ ಸೌತೆಕಾಯಿ ಕೋಸಂಬರಿ ಮಾಡ್ತಾಯಿದ್ದೀನಿ. ಹೆಸರುಬೇಳೆ ಮತ್ತು ಸೌತೆಕಾಯಿ ಹಾಕಿ, ಹೆಸರುಬೇಳೆ ಟೋಟಲಿ ಎಲ್ಲ ಖಾಲಿ ಮಾಡಿ ಆಯಿತು. ಆ್ಯಂಡ್ ಸೌತೆಕಾಯಿಯು ಅಷ್ಟೇ, ನೈಟ್ ಒಂದು ಟೈಮ್ ತಿಂದರೆ ಖಾಲಿ ಆಗಿಬಿಡುತ್ತೆ.
ಹೆಸರುಬೇಳೆ ಮತ್ತು ಸೌತೆಕಾಯಿ ಹಾಕಿ ಕೋಸಂಬರಿ. ಸೊ ಸಮ್ಮರ್ ರೆಸಿಪೀಸು ಜೊತೆಗೆ ಕ್ಯಾರೆಟ್ ಕೂಡ ಇತ್ತು, ಅದನ್ನೂ ಖಾಲಿ ಮಾಡಬೇಕಿತ್ತು. ಏನಕ್ಕೆಲ್ಲ ಖಾಲಿ ಮಾಡ್ತಾಯಿದ್ದೀನಿ ಅಂತಂದರೆ ಊರಿಗೆ ಹೋಗ್ತಾಯಿದ್ದೀವಿ ನಾವು. ಹೋಗಿ ಬರೋ ತನಕ ಈ ತರಕಾರಿಗಳೆಲ್ಲ ಇದ್ದರೆ ಹಾಳಾಗುತ್ತೆ. ಆಮೇಲೆ ಹೆಸರುಬೇಳೆ ಅದೆಲ್ಲ ಅಷ್ಟೇ, ನನಗೆ ಅದೆಲ್ಲ ಖಾಲಿ ಆಗಿಬಿಡ್ಬೇಕು. ನಾನು ಬರೋದು 15 ಡೇಸ್ ಆಗುತ್ತೋ ಒಂದು ಮಂತ್ ಆಗುತ್ತೋ ಗೊತ್ತಿರಲ್ಲ ನನಗೆ. ಹಾಗಾಗಿ ಎಲ್ಲ ಖಾಲಿ ಮಾಡಿಟ್ಟೋದ್ರೆ ಫ್ರೆಶಾಗಿ ತೊಗೊಳ್ಳೋಣ ಅಂತ. ನಮ್ಮನೆಯವ್ರೇನು ಅಡುಗೆ ಮಾಡ್ಕೊಂಡು ಖಂಡಿತ ತಿನ್ನಲ್ಲ. ಹಾಗಾಗ್ಬಿಟ್ಟು ನಾನು ಏನು ಹಾಳಾಗುವಂಥದ್ದು, ಹುಳ ಆಗುವಂಥದ್ದು ಇರುತ್ತೆ ಅದನ್ನೆಲ್ಲ ಖಾಲಿ ಮಾಡ್ತಾಯಿದ್ದೆ. ಇನ್ನೂ ಕೆಲವೊಂದು ಗ್ರಾಸರಿ ಐಟಮ್ಸ್ ಉಳೀತು, ಅದನ್ನೆಲ್ಲ ನಾನು ಕ್ಲೀನ್ ಮಾಡಿ ಒಂದ್ಸರಿ ಫ್ರೀಝರಲ್ಲಿ ಇಟ್ಬಿಟ್ಟಿದ್ದೀನಿ, ಕಾಳುಗಳು ಅದೆಲ್ಲ. ಸೊ ಅಲ್ಲಿ ಕಂಪ್ಲೀಟಾಗಿ ನನ್ನ ಕಿಚನೆಲ್ಲ ನಾನು ಕ್ಲೀನ್ ಮಾಡ್ಕೊಂಬಿಟ್ಟೆ. ಸೊ ಫೈನಲಿ ಎಲ್ಲ ಮಾಡಿಕೊಂಡು ಅಡುಗೆ ರೆಡಿ ಆಯಿತು. ಸ್ವಲ್ಪ ಸಿಂಪಲಾಗಿ ಮಾಡಿದ್ನಿ, ಒಂದು ಪಾಯಸ, ಒಂದು ಕೋಸಂಬರಿ, ಅನ್ನ, ಸಾಂಬಾರು, ಜೊತೆಗೆ ಸ್ವಲ್ಪ ಫ್ರೂಟ್ಸ್ ಇತ್ತು, ಎಲ್ಲ ತಿನ್ಕೊಂಡ್ವಿ. ಅದಾದಮೇಲೆ ಸ್ವಲ್ಪ ಅದು ಇದು ಕೆಲಸ ಮಾಡ್ಕೊಳ್ಳೋ ಹೊತ್ತಿಗೆ ಈವ್ನಿಂಗು ಒಳ್ಳೆ ಮಳೆ ಬಂತು. ಆ್ಯಕ್ಚುಲಿ ಫಸ್ಟ್ ಟೈಮ್ ಮಳೆ ಬಂದಿದ್ದು ಅಂತ ಅಂದ್ಕೊಳ್ತೀನಿ. ಈ ವ್ಲಾಗ್ ಮಾಡಿದ್ದು ಯಾವಾಗ ಅಂತ ನಿಮಗೆ ಗೊತ್ತಾಗತ್ತೆ ಅವಾಗ. ಫಸ್ಟ್ ಡೇ ಮಳೆ ಬಂತಲ್ಲ ನಮ್ಮ ಶಿವಮೊಗ್ಗದಲ್ಲಿ ಅವತ್ತು. ಇದಾದಮೇಲೆ ಕಂಟಿನ್ಯೂಸ್ 3 ಡೇಸ್ ಕೂಡ ನಮ್ಮ ಶಿವಮೊಗ್ಗದಲ್ಲಿ ಮಳೆ ಬಂತು. ಬಟ್ ನನಗೆ ಟೈಮ್ ಇಲ್ಲದೇ ಇರೋ ಕಾರಣ ಲೇಟಾಗಿ ಅಪ್ಲೋಡ್ನ ಮಾಡ್ತಾಯಿದ್ದೀನಿ, ಓಕೆನಾ. ನೋಡಿ ಹೇಗೆ ಮಳೆ ಬರ್ತಿದೆ ಅಂತ. ಸೊ ಒಂದು 15 20 ಹಾಫ್ ಆನ್ ಅವರ್ ಅಂತ ಅಂದ್ಕೊಳ್ತೀನಿ. ತುಂಬ ಹೆವಿ ಅಂತ ಏನಿಲ್ಲ, ಒಟ್ಟು ಬಂತು, ಒಂದು ಮಾಮೂಲಾಗಿ ಬಂತು. ಹಾಗೆ ಅದಾದಮೇಲೆ ಮತ್ತೆ ಇನ್ನು ಈಗ ಪ್ಯಾಕಿಂಗ್ ಶುರುವಾಗ್ತಿದೆ ನಮ್ಮದು. ಇದು ನೋಡಿ, ಅಮ್ಮಂದು ಹೊಸ ರೇಷ್ಮೆ ಸೀರೆ ತೋರಿಸಿದ್ನಲ್ಲ, ಅದರದ್ದು ಬ್ಲೌಸ್ನ ನಾನು ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿಸಿದ್ದೀನಿ. ಈ ರೀತಿ ವರ್ಕ್ ಮಾಡಿಸಿದ್ದೀನಿ. ಸಿಂಪಲ್ಲಾಗಿ ವರ್ಕ್ ಮಾಡಿಸೋಣ ಅಂತ ಮಾಡಿಸ್ದೆ, ಚೆನ್ನಾಗಿ ಬಂದಿದೆ ವರ್ಕ್. ಅಮ್ಮಂಗಲ್ವ, ಅಮ್ಮ ಸಿಂಪಲ್ಲಾಗೆ ಸಾಕು ನನಗೆ ಅಂತಾರೆ. ಹಂಗಾಗ್ಬಿಟ್ಟು ಇವನ್ ನಾನು ಕೂಡ ಸಿಂಪಲಾಗೆ ಮಾಡಿಸ್ಕೊಳ್ಳೋದು. ಅಪರೂಪಕ್ಕೆ ಕೊಡ್ತೀವಿ, ಅದಕ್ಕೆ ಇಷ್ಟೊಂದು ಎಕ್ಸ್ಪೆನ್ಸಿವ್ ಕೊಡಬೇಕಾ ಅಂತ. ಇನ್ನು ಒಕೇಶನ್ಸ್ ಫ್ಯಾಮಿಲಿ ಇದ್ದರೆ ಮಾತ್ರ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿಸ್ತೀನಿ ಅಷ್ಟೇ. ಇಲ್ಲಿ ನೋಡಿ ಯಾವ ಥರ ಇದೆ ಅಂತಂದ್ಬಿಟ್ಟು. ಆ್ಯಕ್ಚುಲಾಗಿ ನನಗೆ ಇದಾದಮೇಲೆ ಅನ್ನಿಸ್ತು, ಓ ಥೋ, ಇದಕ್ಕೆ ಗ್ರ್ಯಾಂಡ್ ವರ್ಕ್ ಮಾಡಿಸ್ಬೇಕಿತ್ತು, ತುಂಬ ಲಕ್ಸುರಿಯಾಗಿ ಕಾಣಿಸ್ತಿತ್ತು ಅಂತ. ಯಾಕಂದರೆ ಕಲರ್ ಕಾಂಬಿನೇಷನ್ ಸಖತ್ತಾಗಿ ಸೂಟ್ ಆಗ್ತಾಯಿತ್ತು, ಲೈಟ್ ಆಮೇಲೆ ಡಾರ್ಕ್ ಕಲರು. ಆ್ಯಂಡ್ ಈ ವರ್ಕಿಗೆ ನಾನು ಪೇ ಮಾಡಿದ್ದು ಜಸ್ಟ್ 450 ರುಪೀಸ್, ಓಕೆನಾ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನಾನು ಸುಮಾರು ಕಡೆ ಬ್ಲೌಸಿಗೆಲ್ಲ ವರ್ಕ್ ಮಾಡೋದನ್ನ ವಿಚಾರಿಸಿದ್ದೆ. ಈ ಸ್ಟಾರ್ಟಿಂಗಲ್ಲಿ ಬಂತಲ್ಲ ವರ್ಕ್ ಮಾಡಿಸೋದು, ಅವಾಗ ಎಲ್ಲ ಕಡೆ ಎಕ್ಸ್ಪೆನ್ಸಿವೇ ಹೇಳ್ತಾರೆ. ಬಟ್ ನಮ್ಮ ಶಿವಮೊಗ್ಗದಲ್ಲಿ KR Puram road ಇದೆ ಅಲ್ಲ, ಅಲ್ಲಿ ಒಂದು MS towers ಅಂತ ಒಂದು ಬಿಲ್ಡಿಂಗ್ ಇದೆ. ಅದರಲ್ಲಿ ಫಸ್ಟ್ ಶಾಪಲ್ಲೇ ಕೇಳಿದಾಗ ಅಲ್ಲಿ ನನಗೆ ರೀಸನಬಲ್ ಅನ್ನಿಸ್ತು. ಆಮೇಲೆ ಅವ್ರು ಮಾಡಿದ ವರ್ಕ್ ಕೂಡ ಚೆನ್ನಾಗಿತ್ತು. ಹಾಗಾಗಿ ನಾವು ಅವಾಗಿಂದ ಸುಮಾರು ಈಗ 4 ವರ್ಷ ಆಯಿತು, ಅವಾಗಿಂದ ಯಾವುದೇ ಬ್ಲೌಸ್ ವರ್ಕ್ ಮಾಡಿಸಿದ್ರು ಅಲ್ಲೇ ಮಾಡಿಸ್ತೀವಿ. ಅಲ್ಲಿ machine work and hand work ಎಲ್ಲ ಕೂಡ ಮಾಡ್ತಾರೆ. ನಾನು ಮಾಡಿಸಿರೋದು ಮಿಷಿನ್ ವರ್ಕ್. ಅದಕ್ಕೂ ಇದಕ್ಕೂ ಏನಂತ ಡಿಫ್ರೆನ್ಸ್ ಅನಿಸಲ್ಲ. ಬಟ್ ಈ ಟೈ ಮಾಡಲಿಕ್ಕಿರುತ್ತಲ್ಲ, ಅದಕ್ಕೆ ಮಾತ್ರ ಹ್ಯಾಂಡ್ ವರ್ಕಲ್ಲಿ ಅದಕ್ಕೂ ಮಾಡಿಕೊಡ್ತಾರೆ, ಇದರಲ್ಲಿ ಅದು ಮಾಡಲ್ಲ ಅಷ್ಟೇ.
ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದ್ಬಿಟ್ಟು. ಸೊ ನನಗೆ ಮಿಷನ್ ವರ್ಕೆ ಸಾಕು ಅಂತ ಅನಿಸುತ್ತೆ. 450 ರುಪೀಸ್ ಕೊಡ್ಬೋದು. ಬೇರೆ ಕಡೆ ಇದನ್ನು ಸ್ವಲ್ಪ ಜಾಸ್ತಿನೇ ಚಾರ್ಜ್ ಮಾಡ್ತಾರೆ. ಆ್ಯಂಡ್ ನಾನು ಹೇಳಿದ್ನಲ್ಲ 4 ವರ್ಷದಿಂದ ಮಾಡಿಸ್ತಾ ಇದ್ದೀನಿ ಅಂತಂದ್ಬಿಟ್ಟು, ಆ ಬ್ಲೌಸ್ಗಳೆಲ್ಲ ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನಾನು ಬ್ಲೌಸ್ಗೆ ವರ್ಕ್ ಮಾಡಿಸಿರೋದು ಯಾರಿಗಾದರೂ ಬೇಕು ಆ ಥರದ್ದು ಅಂತಂದರೆ ವಿಡಿಯೋ ಪ್ಲೀಸ್ ಕಮೆಂಟ್ ಮಾಡಿ. ನಾನು ವರ್ಕ್ ಮಾಡಿಸಿರೋದೆಲ್ಲ ಬ್ಲೌಸಿಂದು ಒಂದು ವಿಡಿಯೋನ ಮಾಡ್ತೀನಿ. ಸುಮಾರಷ್ಟು ಬ್ಲೌಸ್ಗಳನ್ನ ನಾನು ವರ್ಕ್ ಮಾಡಿಸಿದ್ದೀನಿ ಅದರಲ್ಲಿ. ಆ್ಯಂಡ್ ಶಾಪ್ ಬಂದುಬಿಟ್ಟು KR ಪುರಮಲ್ಲಿ MS towers ಅನ್ನೋ ಬಿಲ್ಡಿಂಗಲ್ಲಿ ಇದೆ. ಸೊ ಯಾವುದೇ ರೀತಿಯ ಸ್ಪಾನ್ಸರ್ ಅಲ್ಲ, ಕೆಲವರಿಗೆ ಹೆಲ್ಪ್ ಆಗ್ಬೋದು, ಕೆಲವರು ಕಮೆಂಟ್ ಮಾಡಿ ಕೇಳ್ತೀರಾ ಎಲ್ಲಿ ಏನು ಅಂತಂದ್ಬಿಟ್ಟು. ಸೊ ಹಂಗಾಗಿ ಹೇಳ್ಬಿಟ್ಟೆ ಅಷ್ಟೇ. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು ಆ್ಯಕ್ಚುಲಿ. ಸೊ ಕಂಪ್ಲೀಟ್ ಪಿಕ್ಚರ್ ಈ ಥರ ಕಾಣುತ್ತೆ. ಸಿಂಪಲ್ ವರ್ಕೇ ಮಾಡಿಸ್ತೀನಿ. ಸೊ ಈಗ ನಾನು ಪ್ಯಾಕ್ ಮಾಡುವಾಗ ಫಸ್ಟ್ ನಾನು ಪ್ಯಾಕ್ ಮಾಡಿದ್ದೆ ನಮ್ಮಮ್ಮನ ಸ್ಯಾರಿ. ಸೂಟ್ ಕೇಸಲ್ಲಿ ಹೋಗ್ಬಿಟ್ರೆ ಮತ್ತೆ ಮರ್ತು ಹೋಗಬಾರ್ದು ಅಂತ ಒಂದು ಈವೆಂಟ್ ಅಟೆಂಡ್ ಮಾಡಲಿಕ್ಕಿದೆ, ನಾವು ಊರಿಗೆ ಹೋಗ್ತೀವಲ್ಲ ಅಲ್ಲಿ. ಸೊ ಹಂಗಾಗ್ಬಿಟ್ಟು ಮಿಸ್ ಮಾಡದೆ ಇಟ್ಕೊಂಡೆ. ಆ್ಯಂಡ್ ಇಲ್ಲಿ ನನ್ನ ಮಕ್ಕಳದ್ದು ಪ್ಯಾಕಿಂಗ್ ಮಾಡೋ ಸಡಗರ ನನಗಿಂತ ಜೋರಾಗಿದೆ. ಸೊ ಅವರೇ ಎಲ್ಲ ಪ್ಯಾಕ್ ಮಾಡ್ಕೊಳ್ಳಿ ಅಂತ ಟ್ರಾಲಿ ಇಟ್ಕೊಂಡ್ಬಿಟ್ಟಿದ್ರು. ಬಟ್ ಅವ್ರು ಪ್ಯಾಕ್ ಮಾಡಿದರೆ ಅದರಲ್ಲಿ ಒಬ್ಬರ ಬಟ್ಟೆಗೆ ತುಂಬಿಸ್ಬಿಡ್ತಾರೆ. ಹಾಗಾಗಿ ನೀನೆಲ್ಲ ಯಾವ್ಯಾವ್ದು ಬೇಕು ತೆಗ್ದಿಡಪ್ಪ, ನಾನು ನೀಟಾಗಿ ಪ್ಯಾಕ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ ನಮ್ಮ ಲಿಖಿತ್ಗೆ. ಸೊ ಅವರಿಬ್ಬರಿಗೆ ಒಂದು ಟ್ರಾಲಿ ಕೊಟ್ಬಿಟ್ರೆ ಕಂಪ್ಲೀಟ್ ಅವ್ರದ್ದು ಪ್ಯಾಕಿಂಗ್ ಆಗಿಬಿಡುತ್ತೆ, ಒಂದೇ ಕಡೆ ಇರುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಅವರಿಗೆ ಬಟ್ಟೆಗಳೆಲ್ಲ ಕೂಡ ಸುಮಾರಷ್ಟು ಶಾಪ್ ಮಾಡ್ಕೊಂಡು ಬಂದ್ವಿ. ನಂಗೆ ಅದೆಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನನ್ನ ಹಸ್ಬೆಂಡ್ ಇದ್ದಾಗ ನನಗೆ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಆ ಕಡೆಯೇ ಇರುತ್ತೆ ಬಟ್ಟೆ ಶಾಪಿಂಗ್ ಮಾಡುವಾಗ. ಹಾಗಾಗ್ಬಿಟ್ಟು ಅವರಿಗೂ ಎಲ್ಲ ಸ್ವಲ್ಪ ಸಮ್ಮರ್ ವೇರ್ಸು ಅದೆಲ್ಲ ಬೇಕಿತ್ತು. ಸೊ ಕಾಟನ್ ಜಾವ ವರ್ಲ್ಡಿಗೆ ಹೋಗಿ ಅಲ್ಲಿ ಬೈ ಮಾಡ್ಕೊಂಡು ಬಂದಿದ್ವಿ. ಆಮೇಲೆ ನಂದು ಒಂದು ಟ್ರಾಲಿಲಿ ಹಾಕೋತೀನಿ. ನಂದು ಈ ಸರಿ ಸುಮಾರು ಬಟ್ಟೆಗಳನ್ನ ತೊಗೋತಾ ಇದ್ದೀನಿ. ಅಂದರೆ ಗೊತ್ತಿಲ್ಲ ನನಗೆ ಎಷ್ಟು ಡೇಸ್ ಹೋಗ್ತೀವಿ ಅಂತ, ಹಾಗಾಗ್ಬಿಟ್ಟು ಅದೆಲ್ಲ ಏನು ಪ್ಯಾಕಿಂಗ್ ಮಾಡೋದೆಲ್ಲ ವಿಡಿಯೋ ಮಾಡಿಲ್ಲ, ಓಕೆನಾ. ಸೊ ಈಗ ನೈಟ್ ಡಿನ್ನರ್ಗೆ ಸ್ವಲ್ಪ ಪನ್ನೀರೆಲ್ಲ ಇತ್ತು. ಹಾಗಾಗಿ ಪನ್ನೀರ್ ಹಾಕಿಬಿಟ್ಟು ಒಂದು ಏನು ಹೇಳ್ತೀವಿ ಪನ್ನೀರ್ ಟಿಕ್ಕಾ ರೋಲ್ ಮಾಡೋಣ ಅಂತಂದ್ಬಿಟ್ಟು ನಮ್ಮ ಲಿಖಿತ್ತಿಗೆ ನಮ್ಮ ಲಿಖಿತ್ತಿಗೆ ತುಂಬ ಇಷ್ಟ. ನಮ್ಮ ಯದುವೀರು ನನ್ನ ಹಸ್ಬೆಂಡೆಲ್ಲ ಕೂಡ ಈ ಥರ ಫುಡ್ನ ಸಖತ್ ಇಷ್ಟಪಡ್ತಾರೆ. ಇವನ್ ನನಗೂ ಕೂಡ ಅಷ್ಟೇ. ಹಾಗಾಗಿ ಸೊ ಈಗ ಮೊಸರು ಹಾಕಿದ್ದೀನಿ, ಅದಕ್ಕೆ ಕಡಲೆ ಹಿಟ್ಟು ಹಾಕಿ ಉಪ್ಪು, ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಆದರೆ ಖಾರದ ಧನಿಯಾ ಪುಡಿ ಪಿಂಚ್ ಹಾಕಬೇಕು, ಜೀರಿಗೆ ಪುಡಿ, ಪೆಪ್ಪರ್ ಪುಡಿ, ಆಮೇಲೆ ಏನು ಬೇಕಿದ್ದರೆ ಚಾಟ್ ಮಸಾಲ ಹಾಕ್ಕೊಳ್ಳಿ. ನನಗೇನು ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಚಾಟ್ ಮಸಾಲ ಹಾಕಿಲ್ಲ. ಇದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಇದಕ್ಕೆ ಇದು ಹಾಕಬಾರ್ದು ಅಂತ ನೀರು ಹಾಕಬಾರ್ದು, ಮೊಸರಲ್ಲೇ ಕಲಿಸ್ಬೇಕು. ಹಾಕಿಬಿಟ್ಟು ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಹಾಗೆ ಪನ್ನೀರ್. ಇಲ್ಲಿ 200 ಗ್ರಾಮ್ ಪನ್ನೀರ್ ತೊಗೊಂಡಿನಿ, 2 ದೊಡ್ಡ ಸೈಜ್ ಈರುಳ್ಳಿ, 2 ದೊಡ್ಡ ಸೈಜ್ ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಟಿದ್ದೆ. ಸೊ ಇಷ್ಟು ಬೇಕಾಗುತ್ತೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡೋಕ್ಕೆ ಇಡಬೇಕು. ಒಂದು 2 ಅವರ್ಸ್ ನಾನು ಇದನ್ನ ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಕೊಂಡಿದ್ದೆ. ಅದಾದಮೇಲೆ ಈಗ ನಾನು ತೆಗೆದುಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ ಮತ್ತು ಟೇಸ್ಟಿಯಾಗಿರುತ್ತೆ. ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಯಾಕೆ ಅಂತಂದರೆ ಎಣ್ಣೆ ಕೂಡ ಹಾಕ್ಬೋದು. ಈ ತುಪ್ಪ ಬೆಣ್ಣೆ ಉಳಿದಿತ್ತು, ಅದನ್ನ ಕಾಯಿಸಿದ್ದೆ, ಸ್ವಲ್ಪ ತಳ ಹಿಡಿದ್ಬಿಟ್ಟು ಹಂಗೆ ಖಾಲಿ ಮಾಡೋಣ ಅಂತ ಅದನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ.
ಇಲ್ಲಿ ಪನ್ನೀರು ಮತ್ತು ಆನಿಯನ್ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಈ ರೀತಿ ಒಂದೊಂದೇ ಇಡ್ತಾ ಇದ್ದೀನಿ ನಾನು. ಯಾಕಂದರೆ ಒಂದರ ಮೇಲೆ ಒಂದು ಹಾಕ್ಬಿಟ್ರೆ ನೀಟಾಗಿ ಅದು ಫ್ರೈ ಆಗಲ್ಲ, ಹಾಗಾಗ್ಬಿಟ್ಟು ಈ ರೀತಿ ಜೋಡಿಸ್ಕೋತಾ ಇದ್ದೀನಿ ಅಷ್ಟೇ. ನೋಡಿ, ಕಂಪ್ಲೀಟ್ 2 ಬ್ಯಾಚಸಲ್ಲಿ ಇದನ್ನ ನಾನು ಮಾಡಿಕೊಂಡೆ. ಅಟ್ the same time ಈ ಕಡೆ ನಾನು ಚಪಾತಿಗಳು ಕೂಡ ಮಾಡ್ತಾನೆ ವ್ರ್ಯಾಪಿಂಗಿಗೆ. ಇದಕ್ಕೆ ನಾನು ಮೈದಾ ಸ್ವಲ್ಪ, ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಚಿರೋಟಿ ರವೆ, ಆಮೇಲೆ ಉಪ್ಪು ಹಾಕಿ ನಾನು ಕಲಸಿ ಇಟ್ಕೊಂಡಿದ್ದೆ. ಸ್ವಲ್ಪ ಸಾಫ್ಟ್ ಆಗಿಬಿಟ್ಟಿತ್ತು, ಬಟ್ ಸ್ಟಿಲ್ ಆಮೇಲೆ ನಾನು ಸ್ವಲ್ಪ ಹಿಟ್ಟು ಹಾಕಿ ನಾದ್ಕೊಂಡು ನಾರ್ಮಲ್ ಚಪಾತಿ ಹೇಗೆ ಉತ್ಕೋತೀವಿ ಆ ಥರ ಉತ್ಕೊಂಡೆ. ಅಷ್ಟೊತ್ತಿಗೆ ಇದನ್ನು ಕೂಡ ಫ್ರೈ ಆಗಿತ್ತು ನೋಡಿ. ಇದನ್ನು ಫಸ್ಟಿಗೆ ಲೋ ಫ್ಲೇಮ್ನಲ್ಲಿ ಮಾಡಿಕೊಂಡೆ. ತಿರುಗಿಸಿ ಹಾಕಿದ ಮೇಲೆ ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನಾನು ಅದನ್ನು ಫ್ರೈ ಮಾಡಿಕೊಂಡೆ. ಆವಾಗ ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಬರಲಿಕ್ಕೆ ಶುರುವಾಗುತ್ತೆ. ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಇಲ್ಲಿ ವ್ರ್ಯಾಪ್ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ, ರೋಲ್ ಮಾಡಲಿಕ್ಕೆ. ನೋಡಿ, ಈ ರೀತಿ ಮೈನೀಸ್ ಮತ್ತು ಟೊಮೆಟೊ ಕೆಚಪ್ನ ಹಾಕ್ತಾಯಿದ್ದೀನಿ. ಇದರ ಬದಲು ನೀವು ಗ್ರೀನ್ ಚಟ್ನಿ ಅಂದರೆ ಪುದೀನ ಚಟ್ನಿ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಕೂಡ ಹಾಕ್ಬೋದು. ನಾನು ಪುದೀನ ಚಟ್ನಿ ರೆಸಿಪಿ ಒಂದು ಸರಿ ತೋರಿಸಿದ್ದೀನಿ, ಅದನ್ನ ಕೂಡ ಹಾಕ್ಕೋಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗೇ ಬರುತ್ತೆ ಆಯಿತಾ. ಅಥವಾ ಮೈನೀಸ್ ಬೇಡ ಅಂದರೆ ನೀವು ಗೋಡಂಬಿಯನ್ನು ಪೇಸ್ಟ್ ಮಾಡಿ ಅದನ್ನು ಹಾಕ್ಬೋದು, ಅಥವಾ ಹೋಮ್ ಮೇಡ್ ಮೈನೀಸ್ನ ಮಾಡ್ಬೋದು. ಅದನ್ನ ನಾನು ಇನ್ನೊಂದು ಸರಿ ಯಾವಾಗ ರೆಸಿಪಿ ಮಾಡಿದಾಗ ತೋರಿಸ್ತೀನಿ, ಅದನ್ನ ಯೂಸ್ ಮಾಡ್ಬೋದು. ಈ ರೀತಿ ರೋಲ್ ಮಾಡಿ ನಾನು ಮತ್ತೊಂದು ಸರಿ ತವಾ ಮೇಲೆ ಇಟ್ಕೊಂಡು ಎಲ್ಲರಿಗೂ ಸರ್ವ್ ಮಾಡಿಕೊಂಡೆ. ಸೊ ಅದು ನಮ್ಮ ನೈಟ್ ಡಿನ್ನರ್. ಓಕೆ, ಇದಾದಮೇಲೆ ನಾನು ಅರ್ಲಿ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ. ನೆಕ್ಸ್ಟು ಫುಲ್ಲು ಅರ್ಲಿ ಮಾರ್ನಿಂಗ್ 4:30 ನಾವು ಹೊರಡಬೇಕಿತ್ತು. ಸೊ ಆ್ಯಂಡ್ ಇನ್ನೇನೀಗ ಹೊರಡಬೇಕು. ಸೊ ನಾನು ಒಂದು ಕ್ಲಿಪ್ಪಿಂಗ್ ತೊಗೊಂಡು ನೋಡಿ, ಸಿಂಪಲಾಗಿ ಒಂದು ಲೆಗ್ಗಿನ್ ಮತ್ತು ಟಾಪ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಏಕೆ ಅಂತಂದರೆ ಈಗ ಸೆಕೆಯಲ್ಲಿ ಜೀನ್ಸ್ ಎಲ್ಲ ಅಷ್ಟು ಕಂಫರ್ಟಬಲ್ ಆಗಲ್ಲ ಅದಕ್ಕೆ. ಆ್ಯಂಡ್ ನಮ್ಮನೆಯಿಂದ ರೈಲ್ವೆ ಸ್ಟೇಷನ್ಗೆ ಜಸ್ಟ್ ಒಂದು 8 to 10 minutes ದಾರಿ ಅಷ್ಟೇ. ಸೊ ನಾವು ಹೋಗಿ ರೀಚ್ ಆದ್ವಿ. 10 ಮಿನಿಟ್ಸಲ್ಲೇ ರೈಲ್ವೆ ಸ್ಟೇಷನ್ ಕೂಡ ಬಂತು. ಸಖತ್ ಕ್ರೌಡ್ ಇತ್ತು. ಈ ಮಾರ್ನಿಂಗ್ ಟ್ರೈನಿಗೆ ತುಂಬಾ ಜನ ಇರ್ತಾರೆ. ಹಾಗಾಗಿ ಹೋಗಿ ರೀಚ್ ಆಗಿ ನಮ್ಮ ಬುಕ್ ಆಗಿರುವಂತಹ ಸೀಟ್ ಮೇಲೆ ಕೂತ್ಕೊಂಡ್ವಿ. ನಮ್ಮ ಮನೆಯವರೆಲ್ಲ ನಮಗೆ ಕ್ಲೀನಾಗೆ ಇಂತಿಂಥ ಜಾಗದಲ್ಲಿ ಕೂತ್ಕೊಳ್ಳಿ ಅಂತ, ಯಾಕಂದರೆ ಅವ್ರು ರೆಸ್ಪಾನ್ಸಿಬಲಾಗಿ ತುಂಬ ಅದನ್ನೆಲ್ಲ ಮೇಂಟೈನ್ ಮಾಡ್ತಿರ್ತಾರೆ. ಸೊ ನಮಗೆಲ್ಲ ನೀಟಾಗಿ ಅರೇಂಜ್ ಮಾಡಿಕೊಟ್ಬಿಟ್ಟು ಅವರು ಹೊರಟರು. ಟ್ರೈನ್ ಹೊರಡ್ತಿದ್ದಂಗೆ ಅವರು ಕೂಡ ಹೊರಟರು. ಆಮೇಲೆ ಭದ್ರಾವತಿಯಿಂದ ನಮ್ಮ ಅಪ್ಪ ಅಮ್ಮ ಕೂಡ ಜಾಯ್ನ್ ಆಗ್ತಾರೆ. ಹಾಗಾಗಿ ಏನು ಭಯ ಇಲ್ಲ, ಆರಾಮಾಗಿ ನಾವು ಹೋಗ್ಬೋದು. ಸೊ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ, ತೋರಿಸ್ತೀನಿ ನಿಮಗೆ ಕೊನೆಗೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಹೊತ್ತು ಹಾಗೆ ಹಿಂಗೆ ಟೈಮ್ ಪಾಸ್ ಆದಮೇಲೆ ನಮ್ಮ ಯದುವೀರು ಟೈಮ್ ಪಾಸಿಗಂತ ಡ್ರಾಯಿಂಗ್ ಬುಕ್ಕೆಲ್ಲ ತೊಗೊಂಬಂದ, ಒಂದೆರಡು ಡ್ರಾಯಿಂಗ್ ಕೂಡ ಅಲ್ಲಿ ಮಾಡ್ದೆ. ಹಾಗೆ ಹಿಂಗೂ ಟೈಮ್ ಪಾಸ್ ಆಯಿತು. ಫೈನಲಿ ರೀಚ್ಡ್ ಅವರ್ ಡೆಸ್ಟಿನೇಷನ್, ಮನೆಗೆ ಬಂದ್ವಿ. ನೋಡಿ ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದ್ಬಿಟ್ಟು. ಸೊ ಇನ್ಮೇಲೆ ಇವಳ ಜೊತೆ ನಮ್ಮದು ವ್ಲಾಗುಗಳು ಕಂಟಿನ್ಯೂ ಆಗುತ್ತೆ, ಓಕೆನಾ? ಸೊ ಮಿಸ್ ಮಾಡದೆ ವೀಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ please do like, share and subscribe. Thanks.